ಜೀವನದ ಈ ಮೂರು ಹಂತಗಳಲ್ಲಿ ಯಾರು ದುಃಖಿಸಬೇಡಿ. ಎಲ್ಲರೂ ಒಂದಲ್ಲ ಒಂದು ವೃತ್ತಿಯಲ್ಲಿ ತೊಡಗಿರುತ್ತಾರೆ. ಉದ್ಯೋಗಿ, ವ್ಯಾಪಾರಿ, ಕಾರ್ಮಿಕ ಹೀಗೆ. ಕೆಲವರು 60 ವರ್ಷಕ್ಕೆ ರಿಟೈರ್ ಆಗ್ತಾರೆ. ಕೆಲವರು ತಮ್ಮ ಕೆಲಸದಲ್ಲಿ ಮುಂದುವರಿತಾರೆ. ಪ್ರತಿಯೊಬ್ಬರ ತಮ್ಮ ನಿವೃತ್ತಿಯ ನಂತರದ ದಿನಗಳಲ್ಲಿ ಬರಬಹುದಾದ ಮೂರು ವಯಸ್ಸಿನ ಹಂತಗಳು. ಮೊದಲ ವಯಸ್ಸು 58ರಿಂದ 65. ಈ ವರ್ಷಗಳಲ್ಲಿ ನೀವು ಕೆಲಸ ಮಾಡಿದ ಸ್ಥಳವು ನಿಮ್ಮಿಂದ ದೂರ ಸರಿಯುತ್ತದೆ. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಎಷ್ಟೇ ಯಶಸ್ವಿ ಅಥವಾ ಶಕ್ತಿಶಾಲಿಯಾಗಿದ್ದರೂ ನಿಮ್ಮನ್ನು ಸಾಮಾನ್ಯ ವ್ಯಕ್ತಿ ಎಂದು ಕರೆಯಲಾಗುತ್ತದೆ. ಒಂದು ಕಡೆ ನೀವು ಕೆಲಸದಿಂದ ಮುಕ್ತರಾಗಿ ಸ್ವತಂತ್ರರಾದರೆ, ಮತ್ತೊಂದು ನಿವೃತ್ತಿ ದಿನದಿಂದ ಕೆಲಸವಿಲ್ಲದೆ ಪ್ರತಿದಿನ ಏನೋ ಕಳೆದುಕೊಂಡಂತೆ ಆಗುತ್ತದೆ. ಆದ್ದರಿಂದ ನಿಮ್ಮ ಹಿಂದಿನ ಉದ್ಯೋಗ ಅಥವಾ ವ್ಯವಹಾರದ ಮನಸ್ಥಿತಿ ಮತ್ತು ಶ್ರೇಷ್ಠತೆಯ ಸಂಕೀರ್ಣಕ್ಕೆ ಅಂಟಿಕೊಳ್ಳಬೇಡಿ. ನಿಮ್ಮ ನಿವೃತ್ತಿಯ ಸಮಯಕ್ಕೆ ಸಿದ್ಧರಾಗಿರಿ. ಎರಡನೇ ವಯಸ್ಸು 65ರಿಂದ 72. ಈ ವರ್ಷಗಳು. ಈ ವಯಸ್ಸಿನಲ್ಲಿ ಸಮಾಜವು ನಿಧಾನವಾಗಿ ನಿಮ್ಮಿಂದ ದೂರ ಸರಿಯುತ್ತದೆ. ನಿಮ್ಮ ಸ್ನೇಹಿತರು ಮತ್ತು ಸಹೋದ್ಯೋಗಿಗಳು ಕಡಿಮೆಯಾಗುತ್ತಾರೆ ಮತ್ತು ನಿಮ್ಮ ಹಿಂದಿನ ಕೆಲಸದ ಸ್ಥಳದಲ್ಲಿ ಯಾರೂ ನಿಮ್ಮನ್ನು ಗುರುತಿಸುವುದಿಲ್ಲ. ನಾನು ಇದ್ದೆ ಅಥವಾ ನಾನು ಒಮ್ಮೆ ಎಂದು ಹೇಳಬೇಡಿ, ಏಕೆಂದರೆ ಯುವ ಪೀಳಿಗೆಯು ನಿಮ್ಮನ್ನು ಗುರುತಿಸುವುದಿಲ್ಲ ಮತ್ತು ನೀವು ಅದರ ಬಗ್ಗೆ ಕೆಟ್ಟದಾಗಿ ಭಾವಿಸಬಾರದು. ಆದಷ್ಟು ನೀವು ಕೆಲಸ ನಿರ್ವಹಿಸಿದ ಸ್ಥಳಕ್ಕೆ ಹೆಚ್ಚು ಹೋಗಬೇಡಿ. ಮೂರನೇ ವಯಸ್ಸು 72ರಿಂದ 77 ವರ್ಷಗಳು. ಈ ವಯಸ್ಸಿನಲ್ಲಿ ಕುಟುಂಬವು ನಿಧಾನವಾಗಿ ನಿಮ್ಮಿಂದ ದೂರ ಹೋಗುತ್ತದೆ. ನೀವು ಅನೇಕ ಮಕ್ಕಳು ಮತ್ತು ಮೊಮ್ಮಕ್ಕಳನ್ನು ಹೊಂದಿದ್ದರೂ ಸಹ ಹೆಚ್ಚಿನ ಸಮಯ ನೀವು ನಿಮ್ಮ ಸಂಗಾತಿಯೊಂದಿಗೆ ಅಥವಾ ಏಕಾಂಗಿಯಾಗಿ ವಾಸಿಸುತ್ತೀರಿ. ನಿಮ್ಮ ಮಕ್ಕಳು ಸಾಂದರ್ಭಿಕವಾಗಿ ಭೇಟಿ ನೀಡಿದಾಗ ಅದು ಪ್ರೀತಿಯ ಅಭಿವ್ಯಕ್ತಿಯಾಗಿದೆ. ಆದ್ದರಿಂದ ಕಡಿಮೆ ಭೇಟಿಗಾಗಿ ಅವರನ್ನು ದೂಷಿಸಬೇಡಿ, ಏಕೆಂದರೆ ಅವರು ತಮ್ಮ ಜೀವನದಲ್ಲಿ ನಿರತರಾಗಿದ್ದಾರೆ. ನೀವು ಏಕಾಂಗಿಯಾಗಿ ಇರುವುದು ಅಭ್ಯಾಸವಾಗುತ್ತದೆ. ಸಮಯ ನಿಮ್ಮ ಕೈಯಲ್ಲಿ ಇರುವಾಗ ನಿಮ್ಮ ದೇಹವು ಇನ್ನೂ ಸಮರ್ಥವಾಗಿರುವಾಗ ಜೀವನವನ್ನು ಪೂರ್ಣವಾಗಿ ಜೀವಿಸಿ. ನೀವು ಇಷ್ಟಪಡುವುದನ್ನು ತಿನ್ನಿರಿ, ಕುಡಿಯಿರಿ, ಆಟವಾಡಿ ಮತ್ತು ಸಂತೋಷವಾಗಿರಿ, ಸಂತೋಷವಾಗಿ ಬಾಳಿ. ನಿಮ್ಮ ಮುಂದಿನ ಜೀವನಕ್ಕಾಗಿ ಯೋಜನೆಗಳನ್ನು ಮಾಡಿ. ಯಾರ ಮೇಲೂ ಅವಲಂಬಿತರಾಗಬೇಡಿ. 58 ವಯಸ್ಸಿನ ನಂತರ ಸ್ನೇಹಿತರ ಗುಂಪನ್ನು ರಚಿಸಿ ಮತ್ತು ನಿಗದಿತ ಸ್ಥಳದಲ್ಲಿ, ನಿಗದಿತ ಸಮಯದಲ್ಲಿ ಸಾಂದರ್ಭಿಕವಾಗಿ ಭೇಟಿಯಾಗುತ್ತಿರಿ. ದೂರವಾಣಿ ಸಂಪರ್ಕದಲ್ಲಿರಿ. ಹಳೆಯ ಜೀವನದ ಅನುಭವಗಳನ್ನು ನೆನಪಿಸಿಕೊಳ್ಳಿ ಮತ್ತು ಪರಸ್ಪರ ಹಂಚಿಕೊಳ್ಳಿ. ಯಾವಾಗಲೂ ಸಂತೋಷವಾಗಿರಿ.